ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲ? ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ನಾನಿವತ್ತು ನಿಮಗೋಸ್ಕರ ಒಂದು ಸ್ಪೆಷಲ್ ರೆಸಿಪಿಯನ್ನು ಹೊತ್ತು ತಂದಿದ್ದೇನೆ. ಏನದು ನೋಡ್ಕೊಂಡು ಬರೋಣ ಬನ್ನಿ. ಎಸ್ ನೋಡಿ ಫ್ರೆಂಡ್ಸ್, ಇವಾಗ ನಾನು ಕುಕ್ಕರಲ್ಲಿ ಮೂರು ಸ್ವೀಟ್ ಕಾರ್ನನ್ನು ಬೇಯಕ್ಕಿಟ್ಕೊಂಡು, ಅಂದರೆ ಮೂರು ವಿಸಿಲ್ ಬೇಯಿಸ್ಕೊಂಡ್ಬಿಟ್ಟಿದ್ದೀನಿ ನೋಡಿ. ಓಕೆ, ನೀವು ಕೂಡ ಮೂರು ವಿಸಿಲ್ ಮಾಡ್ಕೋಬೋದು. ಈಗ ನಾನು ಎಳೆದಾಗಿರೋದು ಮುಂದೆ ಎಳೆದಾಗಿರೋದು ಒಂದು ಕಡೆ, ಸ್ವಲ್ಪ ಹಿಂದೆ ಬಲ್ತಿರೋದು ಒಂದು ಕಡೆ ಮಾಡ್ಕೋತೀನಿ. ಎಳೆದಾಗಿರೋದು ಹಾಗೆ ತಿನ್ನೋಕ್ಕೆ ಸಿಗುತ್ತೆ ಸೂಪಲ್ಲಿ, ಅದನ್ನು ಸಪ್ರೇಟ್ ಸಪ್ರೇಟ್ ಮಾಡ್ಕೋತೀನಿ. ಇದನ್ನು ಹಾಗೆ ಹಾಕ್ಕೋತೀನಿ, ಬಲ್ತಿರೋದನ್ನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡು ಬರ್ತೀನಿ. ಇವಾಗ ಚಳಿನಲ್ಲಿ ಬಿಸಿ ಬಿಸಿಯಾಗಿ ತಕ್ಷಣಕ್ಕೆ ಮಾಡ್ಕೊಂಡು ತಿನ್ನಬೇಕು, ಕುಡಿಬೇಕು ಅಂತ ಅನಿಸಿದ್ರೆ ಈ ಥರ ಮಾಡ್ಕೊಂಡು ತಿನ್ನಿ. ನೀವು ಕೂಡ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ನನಗೆ ನೀವು ಮಾಡ್ಕೊಂಡು ತಿಂದು ಕುಡಿದು ಎಲ್ಲ ನೋಡಿ ಟೇಸ್ಟ್ ಮಾಡಿ ಏನಾಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನೋಡಿ, ಇಷ್ಟನ್ನು ಚಾಪ್ ಮಾಡಿ ನಾನು ಸಪ್ರೇಟಾಗಿ ಮಾಡ್ಕೊತಾ ಇದ್ದೀನಿ. ಎರಡು ಒಂದೇ, ಆದರೆ ಸ್ವಲ್ಪ ಮುಂದೆ ಇರೋದು ಇನ್ನೂ ಸ್ವಲ್ಪ ಚೆನ್ನಾಗಿ ಎಳೆದಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಅದು ಸಪ್ರೇಟ್ ಇದು ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಇದು ನೋಡಿ, ಮೇಲಿರೋವಂಥ ಭಾಗನ ನಾನು ರುಬ್ಕೊತಾ ಇದ್ದೀನಿ. ಯಾಕೆಂದರೆ ಅಲ್ಲಿ ಆ ಸಿಪ್ಪೆದು ಇದ್ದಿರುತ್ತೆ, ಅದೆಲ್ಲ ರುಬ್ಬಿದ್ರೆ, ರುಬ್ಬಿ ಸ್ಟ್ರೈನ್ ಮಾಡಿಕೊಂಡ್ರೆ ಆವಾಗ ಅದು ಸಿಗಲ್ಲ ನಮಗೆ ಅಂತ ಅಂದ್ಬಿಟ್ಟು ನಾನು ಈ ಥರ ಮಾಡ್ಕೊತಾ ಇದ್ದೀನಿ. ಓಕೆ, ಇದು ಎಳೆದಾಗಿರೋದನ್ನು ಹಾಗೆ ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ರುಬ್ಕೊಂಡು ಬಂದೆ. ರುಬ್ಕೊಂಡು ಬಂದಾದಮೇಲೆ ಈಗ ಒಂದು ತೂತು ಪಾತ್ರೆಯಲ್ಲಿ ಸ್ಟ್ರೈನ್ ಮಾಡ್ಕೊಂಬಿಡೋಣ. ಚೆನ್ನಾಗಿ ಈ ಥರ ಕೈ ಆಡಿಸ್ಕೊಂಡು, ಬೇಗ ಎಳಿಲ್ಲ ಅಂದರೆ ಒಂದು ಸ್ವಲ್ಪ ನೀರು ಹಾಕೋಬೋದು. ನೀರು ಸೇರಿಸ್ಕೊಂಡು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ಹಿಂಡಿ ತೆಗೆದುಬಿಡಬೇಕು. ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಏನು ಸ್ಟ್ರೈನ್ ಮಾಡಿ ಮಾಡಿ ಇಟ್ಕೊಂಡಿರೋದು ಬೇಯಿಸುವಂಥ ಪಾತ್ರೆಗೆ, ಸೂಪ್ ಮಾಡುವಂಥ ಪಾತ್ರೆಗೆ ಇದನ್ನು ಹಾಕ್ಕೊಂಬಿಡಬೇಕು. ಹಾಕ್ಕೊಂಡು ನಾನಿವಾಗ ಕಾರ್ನ್ಫ್ಲೋರ್ ಕೂಡ ಕಾರ್ನ್ಫ್ಲೋರ್ ಕೂಡ ಹಾಕೋತಾ ಇದ್ದೀನಿ. ಕಾರ್ನ್ಫ್ಲೋರ್ನ ಒಂದು ಬೌಲಲ್ಲಿ ಒಂದು ಸ್ಪೂನು ಇಲ್ಲ ಒಂದು ಒನ್ ಆ್ಯಂಡ್ ಹಾಫ್ ಸ್ಪೂನ್ ಹಾಕೋಬೋದು. ತಿಕ್ನೆಸ್ ಎಷ್ಟು ಬೇಕೋ ಅಷ್ಟು. ನಮಗೆ ಸುಮ್ ತುಂಬ ತೆಳ್ಳಗೆ ಬೇಕು ಅಂದರೆ ಒಂದು ಸ್ಪೂನ್ ಸಾಕು. ಇನ್ನೊಂದು ಸ್ವಲ್ಪ ಗಟ್ಟಿ ಬೇಕು ಅಂತಂದರೆ ಒನ್ ಆ್ಯಂಡ್ ಹಾಫ್ ಹಾಕ್ಕೊಂಡು ತಣ್ಣೀರು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಕೂಡ ಅದಕ್ಕೆ ಹಾಕ್ಕೊಂಡು ಸೇರಿಸ್ಕೊಂಡು ಇದಿಷ್ಟನ್ನು ಸ್ಟವ್ ಆನ್ ಮಾಡಿ ಬೇಯಕ್ಕೆ ಇಟ್ಕೊ ಇಟ್ಕೊಂಬಿಡೋಣ. ನೋಡಿ, ಇವಾಗ ನಾನು ಇದಕ್ಕೆ ಈ ಕಾರ್ನ್ ಕೂಡ ಫಸ್ಟೇ ಸ್ವೀಟ್ ಇರುತ್ತೆ, ನಮಗೇನೋ ಸ್ವಲ್ಪ ಟೇಸ್ಟ್ಗೋಸ್ಕರ ಒಂದು ಮೂರು ಟೀ ಸ್ಪೂನಷ್ಟು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಕೂಡ ಹಾಕ್ಕೊತಾ ಇದ್ದೀನಿ. ಇದಿಷ್ಟು ಹಾಕಿದ ಮೇಲೆ ಬಾಯ್ಲ್ ಆಗೋ ತನಕ ಬಿಟ್ಬಿಡಿ. ಆಮೇಲೆ ಲಾಸ್ಟಿಗೆ ಪೆಪ್ಪರ್, ನಮಗೆ ಎಷ್ಟು ಬೇಕು ಖಾರ, ಮಕ್ಳಿಗಾದರೆ ಬೇಡ, ಪೆಪ್ಪರ್ ಏನು ಹಾಕೋದೇ ಬೇಡ, ಅದೇ ಥರ ಅಷ್ಟೇ ಕೊಡ್ಬೋದು. ಈಗ ಬಾಯ್ಲ್ ಆಗಿರುತ್ತಲ್ಲ ಅಷ್ಟೇ ಕೊಡ್ಬೋದು. ಇವಾಗ ಸ್ವಲ್ಪ ಅದು ತುಂಬ ಸ್ವೀಟ್ ಸ್ವೀಟ್ ತಿನ್ನೋಕ್ಕಾಗಲ್ಲ, ಕುಡಿಯೋಕ್ಕಾಗಲ್ಲ ಅಂತ ಅನ್ನೋರು ಸ್ವಲ್ಪ ಪೆಪ್ಪರ್ನ ಎಷ್ಟು ಖಾರ ತಿನ್ನೋರಾದರೆ ಅಷ್ಟು ಖಾರ ಪೆಪ್ಪರ್ನ ಹಾಕ್ಕೋಬೋದು. ಹಾಕ್ಕೊಂಡು ಮಿಕ್ಸ್ ಮಾಡಿ ಸರ್ವ್ ಮಾಡಿದ್ರೆ ರೆಡಿ ಟು ಈಟ್ ಸೂಪ್.
ನೋಡಿ, ಚಳಿಗೆ ಬಿಸಿ ಬಿಸಿಯಾಗಿ ತಿನ್ನಬೇಕು ಅಂತಂದರೆ ತಕ್ಷಣಕ್ಕೆ ಒಂದು ಮೂರು ವಿಸಿಲ್ ಮಾಡಿಬಿಟ್ಟು ಈ ಕಡೆ ಆ ಕಡೆ ಕಟ್ ಮಾಡಿ ಬೇಯಿಸಿ ಸ್ಟ್ರೈನ್ ಮಾಡಿಬಿಟ್ಟು ಕೊಟ್ಟೆ ಅಂದರೆ ಸೂಪರಾಗಿರುತ್ತೆ. ಒಂದು ಇಪ್ಪತ್ತು ನಿಮಿಷದಲ್ಲಿ ರೆಡಿಯಾಗಿ ಬರುತ್ತೆ. ಬೆಂದಿರಬೇಕು, ಬೇಯಿಸಿ ರೆಡಿ ಇದ್ದರೆ ಮಾಡ್ಕೊಂಬಿಡೋದು. ನೋಡಿ, ನೀವು ಮಾಡಿಕೊಂಡು ಕುಡೀರಿ, ತಿನ್ನಿ, ಸವಿಯಿರಿ, ಟೇಸ್ಟ್ ನೋಡಿ. ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಮತ್ತು ನೀವು ಟೇಸ್ಟ್ ಮಾಡಿದ ಮೇಲೆ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆನಾ? ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching. Bye. ಬರಲಾ?